ಟೀಂ ಇಂಡಿಯಾದ ಒನ್ ಸೈಡೆಡ್ ಗೆಲುವನ್ನು ನೋಡಿ ಕೋಪಗೊಂಡರು ಕ್ರಿಕೆಟ್ ದಿಗ್ಗಜರು. ಹೌದು ಸ್ನೇಹಿತರೆ, ಇಂದು team India T twenty World Cup ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನ್ನ ಮೊದಲ ಪಂದ್ಯವನ್ನು ಐರ್ಲೆಂಡ್ ವಿರುದ್ಧ ಆಡಿತು. ಈ ಪಂದ್ಯ ಸಂಪೂರ್ಣವಾಗಿ ಒನ್ ಸೈಡೆಡ್ ಆಗಿತ್ತು. ಏಕೆಂದರೆ ಈ ಪಂದ್ಯವನ್ನು ಭಾರತ ತಂಡ ಬಹಳ ಸುಲಭವಾಗಿ ಗೆದ್ದುಕೊಂಡಿತು. ಇದನ್ನು ನೋಡಿ ವಿಶ್ವದ ಹಲವು ದಿಗ್ಗಜರು ಶಾಕಿಂಗ್ ಹೇಳಿಕೆಯನ್ನು ನೀಡಿದ್ದಾರೆ. ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಟೀಂ ಇಂಡಿಯಾದ ಒಬ್ಬ ನಿಜವಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಟೀಂ ಇಂಡಿಯಾದಲ್ಲಿ ನಿಮ್ಮ ನೆಚ್ಚಿನ ಆಟಗಾರ ಯಾರು ಅಥವಾ ನೀವು ಯಾವ ಆಟಗಾರನ ಅಭಿಮಾನಿ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, ಟೀಂ ಇಂಡಿಯಾ ಹಾಗೂ ಐರ್ಲೆಂಡ್ ನಡುವೆ ನಡೆದ ಪಂದ್ಯದಲ್ಲಿ ಟಾಸ್ ಗೆದ್ದ ಭಾರತ ತಂಡ ಮೊದಲು ಬೌಲಿಂಗ್ ಮಾಡಲು ನಿರ್ಧರಿಸಿತು ಮತ್ತು ಅವರ ಆ ನಿರ್ಧಾರ ಸರಿಯಾಗಿ ಕೂಡ ಸಾಬೀತಾಯಿತು. ಏಕೆಂದರೆ ಭಾರತ ತಂಡದ ಕಡೆಯಿಂದ ಉತ್ತಮವಾದ ಬೌಲಿಂಗ್ ಅನ್ನು ಮಾಡಿದ ಅರ್ಷದೀಪ್ ಸಿಂಗ್ ಅವರು ಐರ್ಲೆಂಡ್ ತಂಡದ ಓಪನರ್ಸ್ ಗಳನ್ನು ಆರಂಭದಲ್ಲೇ ಔಟ್ ಮಾಡಿದರು. ಪವರ್ ಪ್ಲೇನ ನಂತರವೂ ಕೂಡ ಐರ್ಲೆಂಡ್ ತಂಡದ ಬ್ಯಾಟ್ಸ್ಮನ್ ಗಳ ಬ್ಯಾಟಿಂಗ್ ಬಹಳ ಕಳಪೆಯಾಗಿತ್ತು. ಇದರ ಕಾರಣ ಐರ್ಲೆಂಡ್ ತಂಡ ಕೇವಲ ಐವತ್ತು ರನ್ಗಳಲ್ಲೇ ತನ್ನ ಏಳು ವಿಕೆಟ್ ಅನ್ನು ಕಳೆದುಕೊಂಡಿದ್ದರು. ಆದರೆ ನಂತರ ಬ್ಯಾಟಿಂಗ್ ಮಾಡಲು ಬಂದ ಗೆರೆತ್ ಡೆಲಾನಿ ಅವರು ಐರ್ಲೆಂಡ್ ತಂಡವನ್ನು ತೊಂಬತ್ತಾರು ರನ್ಗಳಿಗೆ ತಲುಪಿಸುವುದರಲ್ಲಿ ಮುಖ್ಯವಾದ ಪಾತ್ರ ವಹಿಸಿದರು. ನಂತರ ಡೆಲಾನಿ ಅವರು ಕೂಡ ಹದಿನಾಲ್ಕು ಎಸೆತಗಳಲ್ಲಿ ಇಪ್ಪತ್ತಾರು ರನ್ ಬಾರಿಸಿ ಔಟ್ ಆದರು. ಇದರೊಂದಿಗೆ ಐರ್ಲೆಂಡ್ ತಂಡ ತೊಂಬತ್ತಾರು ರನ್ಗಳ ಟಾರ್ಗೆಟ್ ನೀಡಿ ಆಲ್ಔಟ್ ಆಯಿತು ಮತ್ತು ಭಾರತ ತಂಡದ ಕಡೆಯಿಂದ ಉತ್ತಮವಾದ ಬೌಲಿಂಗ್ ಅನ್ನು ಮಾಡಿದ ಹಾರ್ದಿಕ್ ಪಾಂಡ್ಯ ಅವರು ಮೂರು ವಿಕೆಟ್ ಅನ್ನು ಕಬಳಿಸಿದರೆ ಅರ್ಷದೀಪ್ ಸಿಂಗ್ ಹಾಗೂ ಜಸ್ಪ್ರೀತ್ ಬುಮ್ರಾ ಅವರು ತಲಾ ಎರಡು ವಿಕೆಟ್ ಅನ್ನು ಪಡೆದರು. ನಂತರ ಐರ್ಲೆಂಡ್ ನೀಡಿದ ತೊಂಬತ್ತಾರು ರನ್ಗಳ ಗುರಿಯನ್ನು ಬೆನ್ನಟ್ಟಲು ಭಾರತ ತಂಡದ ಕಡೆಯಿಂದ ಓಪನಿಂಗ್ ಮಾಡಲು ಬಂದ ರೋಹಿತ್ ಶರ್ಮಾ ಹಾಗೂ ವಿರಾಟ್ ಕೊಹ್ಲಿ ಅವರ ಆರಂಭ ಅಷ್ಟು ಉತ್ತಮವಾಗಿ ಇರಲಿಲ್ಲ. ಏಕೆಂದರೆ ವಿರಾಟ್ ಕೊಹ್ಲಿ ಅವರು ಐದು ಎಸೆತಗಳಲ್ಲಿ ಕೇವಲ ಒಂದು ರನ್ ಬಾರಿಸಿ ಔಟ್ ಆದರು. ನಂತರ ಮೂರನೇ ಸ್ಥಾನದಲ್ಲಿ ಬ್ಯಾಟಿಂಗ್ ಮಾಡಲು ಬಂದ ರಿಷಬ್ ಪಂತ್ ಅವರು ರೋಹಿತ್ ಶರ್ಮಾ ಅವರೊಂದಿಗೆ ಉತ್ತಮವಾದ ಜೊತೆ ಆಟವನ್ನು ಆಡುವ ಮೂಲಕ ಟೀಂ ಇಂಡಿಯಾಗಾಗಿ ಪವರ್ ಪ್ಲೇಯಲ್ಲಿ ಕೇವಲ ಮೂವತ್ತೊಂಬತ್ತು ರನ್ ಬಾರಿಸಿದರು. ಆದರೆ ಪವರ್ ಪ್ಲೇನ ನಂತರ ಕೈ ತೆರೆದ ರೋಹಿತ್ ಶರ್ಮಾ ಅವರು ಬಿರುಗಾಳಿಯಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಬ್ಯಾಕ್ ಟು ಬ್ಯಾಕ್ ಸಿಕ್ಸರ್ ಹಾಗೂ ಬೌಂಡರಿಗಳನ್ನು ಬಾರಿಸಿದರು ಮತ್ತು ಕೇವಲ ಮೂವತ್ತಾರು ಎಸೆತಗಳಲ್ಲಿ ತನ್ನ ಅರ್ಧಶತಕವನ್ನು ಕೂಡ ಪೂರ್ಣಗೊಳಿಸಿದರು. ಹಾಗೂ ಪಂದ್ಯವನ್ನು ಗೆಲ್ಲಲು ಟೀಂ ಇಂಡಿಯಾಗೆ ಕೊನೆಯ ಹತ್ತು ಓವರ್ಗಳಲ್ಲಿ ಇಪ್ಪತ್ತೊಂದು ರನ್ಗಳ ಅವಶ್ಯಕತೆ ಇತ್ತು. ನಂತರ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿದ ಟೀಂ ಇಂಡಿಯಾ ಇಪ್ಪತ್ತೊಂದು ರನ್ಗಳ ಗುರಿಯನ್ನು ಬೆನ್ನಟ್ಟುವ ಮೂಲಕ ಪಂದ್ಯವನ್ನು ಎಂಟು ವಿಕೆಟ್ಗಳಿಂದ ಗೆದ್ದುಕೊಂಡಿತು. ಟೀಂ ಇಂಡಿಯಾದ ಈ ರೀತಿಯಾದ ಒನ್ ಸೈಡೆಡ್ ಗೆಲುವನ್ನು ನೋಡಿ ವಿಶ್ವದ ಹಲವು ಕ್ರಿಕೆಟ್ ದಿಗ್ಗಜರು ಶಾಕಿಂಗ್ ಹೇಳಿಕೆಗಳನ್ನು ನೀಡಿದ್ದಾರೆ. ಹೌದು ಸ್ನೇಹಿತರೆ, ಮೊದಲಿಗೆ ಪಾಕಿಸ್ತಾನದ ಶೋಯೆಬ್ ಅಖ್ತರ್ ಅವರು ಮಾತನಾಡುವ ಮೂಲಕ ಇಂದು ಟೀಂ ಇಂಡಿಯಾ ಮತ್ತೊಮ್ಮೆ ಸಾಬೀತು ಮಾಡಿದೆ ಎಷ್ಟು ಬಲಿಷ್ಠ ತಂಡವೆಂದು. ಅವರು ಐರ್ಲೆಂಡ್ ನಂತಹ ತಂಡದ ವಿರುದ್ಧ ಕೂಡ ಕೇರ್ಲೆಸ್ ಅನ್ನು ಮಾಡದೆ ಉತ್ತಮವಾದ ಪ್ರದರ್ಶನ ನೀಡಿದರು. ಇದೇ ಐರ್ಲೆಂಡ್ ತಂಡ ಪಾಕಿಸ್ತಾನ್ ತಂಡವನ್ನು ಕೂಡ ಸೋಲಿಸಿತ್ತು. ಆದರೆ ಅವರ ಕೈಯಲ್ಲಿ ಟೀಂ ಇಂಡಿಯಾವನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ.
ಅದರಲ್ಲೂ ಮುಖ್ಯವಾಗಿ ಇಂದು ಟೀಂ ಇಂಡಿಯಾದ ಬೌಲಿಂಗ್ ಅನ್ನು ನೋಡಿದರೆ ಇದು ಈ ಟೂರ್ನಮೆಂಟ್ ನ ಬಲಿಷ್ಠವಾದ ಬೌಲಿಂಗ್ ಲೈನಪ್ ಹಾಗೆ ಕಾಣಿಸುತ್ತಿದೆ ಎಂದು ಹೇಳಿದರು. ಹಾಗೂ ಮಾತನಾಡಿದ ಕೆವಿನ್ ಪೀಟರ್ಸನ್ ಅವರು, ನಾನು ಟೀಂ ಇಂಡಿಯಾದ ಈ ಗೆಲುವಿಗೆ ಅಭಿನಂದನೆ ನೀಡುತ್ತೇನೆ. ಏಕೆಂದರೆ ಇಂದು ಟೀಂ ಇಂಡಿಯಾದ ಪ್ರತಿಯೊಬ್ಬ ಆಟಗಾರರು ಕೂಡ ಉತ್ತಮವಾದ ಪ್ರದರ್ಶನ ನೀಡಿದರು. ಹಾಗೂ ಅಷ್ಟೇ ಅಲ್ಲದೆ ಪಿಚ್ ಅಷ್ಟು ಉತ್ತಮವಾಗಿ ಇಲ್ಲದಿದ್ದರೂ ಕೂಡ ಬೌಲಿಂಗ್ ಹಾಗೂ ಬ್ಯಾಟಿಂಗ್ ಎರಡರಲ್ಲೂ ಕೂಡ ಟೀಂ ಇಂಡಿಯಾ ಉತ್ತಮವಾಗಿ ಆಡಿತು. ಆದರೂ ಕೂಡ ಇಂದು ಎರಡೂ ತಂಡಗಳ ಕಡೆಯಿಂದ ಉತ್ತಮವಾದ ಪೈಪೋಟಿ ಕಾಣಿಸಿಕೊಂಡಿದ್ದರೆ ಪಂದ್ಯ ನೋಡಲು ಇನ್ನೂ ಕೂಡ ಎಂಟರ್ಟೈನ್ ಆಗಿ ಇರುತ್ತಿತ್ತು. ಮತ್ತು ಮಾತನಾಡಿದ ಸುನಿಲ್ ಗವಾಸ್ಕರ್ ಅವರು, ಮೊದಲಿಗೆ ನಾನು ಟೀಂ ಇಂಡಿಯಾಗೆ ಕಂಗ್ರಾಚುಲೇಷನ್ ಹೇಳಲು ಬಯಸುತ್ತೇನೆ. ಏಕೆಂದರೆ ಪಾಕಿಸ್ತಾನ್ ನಂತಹ ಬಲಿಷ್ಠ ತಂಡದ ವಿರುದ್ಧ ನಡೆಯಲಿರುವ ಪಂದ್ಯಕ್ಕೂ ಮುನ್ನ ಭಾರತಕ್ಕೆ ಇಂದು ಐರ್ಲೆಂಡ್ ವಿರುದ್ಧ ಉತ್ತಮವಾದ ಅಭ್ಯಾಸ ಆದ ಹಾಗೆ ಕಾಣಿಸಿತು. ಇದು ಟಿ ಟ್ವೆಂಟಿ ವಿಶ್ವಕಪ್ನ ಮುಖ್ಯವಾದ ಪಂದ್ಯವಾಗಿದ್ದರೂ ಕೂಡ ನೋಡಲು ಕೇವಲ ಒಂದು ಪ್ರಾಕ್ಟೀಸ್ ಪಂದ್ಯದ ಹಾಗೆ ಕಾಣಿಸಿತು. ಮುಂದಿನ ಬರುವ ಪಂದ್ಯಗಳು ಕೂಡ ಹೀಗೆ ಬೋರಿಂಗ್ ಆಗಿ ನಡೆದರೆ ಅಭಿಮಾನಿಗಳು ಟಿ ಟ್ವೆಂಟಿ ವಿಶ್ವಕಪ್ ಅನ್ನು ನೋಡಲು ಇಷ್ಟಪಡಲು ಬಯಸುವುದಿಲ್ಲ ಎಂದು ಹೇಳಿದರು. ಹಾಗೂ ಮಾತನಾಡಿದ ರಿಕಿ ಪಾಂಟಿಂಗ್ ಅವರು, ಇದು ಕ್ಲಿಯರ್ ಆಗಿ ಒನ್ ಸೈಡೆಡ್ ಪಂದ್ಯವಾಗಿತ್ತು. ಏಕೆಂದರೆ ಭಾರತ ತಂಡ ಇಂದು ಐರ್ಲೆಂಡ್ ತಂಡವನ್ನು ಬಹಳ ಸುಲಭವಾಗಿ ಮತ್ತು ಹೀನಾಯವಾಗಿ ಸೋಲಿಸಿತು. ನಿಜ ಹೇಳಬೇಕಾದರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಂತಹ ದೊಡ್ಡ ಟೂರ್ನಮೆಂಟ್ಗಳಲ್ಲಿ ಇಂತಹ ಬೋರಿಂಗ್ ಪಂದ್ಯಗಳು ನಡೆದರೆ ನೋಡಲು ಇಷ್ಟವಾಗುವುದಿಲ್ಲ ಎಂದು ಹೇಳಿದರು. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡುವ ಮೂಲಕ ತಿಳಿಸಿ.